ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿಗಳನ್ನು ಸುಧಾರಿಸ್ತಕ್ಕಂಥದ್ದಕ್ಕೆ ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಬಹುಶಃ ಮೂರನೇ ಸರ್ಕಾರ ರಚನೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಧೂಳಿಪಟ.
ಇವತ್ತು ಹೈಯೆಸ್ಟ್ ರೇಂಜಲ್ಲೇ ನಾವು ಜಯಗಳಿಸಿದ್ದೇವೆ. JDS ಮತ್ತು BJP ಕಾರ್ಯಕರ್ತರು ಬಹಳ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಇದು ನನ್ನ ಗೆಲುವಲ್ಲ, ಇದು ಪ್ರಜ್ಞಾವಂತ ಮತ್ತು ವಿಚಾರವಂತ ಮತದಾರರ ಗೆಲುವು.
ದೆಹಲಿಯಲ್ಲಿ ಸಭೆಯನ್ನೇನು ಕರೆದಿದ್ದಾರೆ, ಪಕ್ಷದ ಕಚೇರಿಯಲ್ಲಿ ಸಭೆ ನಡೀತಿದೆ. ನಾಳೆ ದಿನ NDA ಪಾರ್ಟ್ನರ್ಸ್ನೂ ಸಭೆಯನ್ನು ಕರೆದಿದ್ದಾರೆ. ಯಾವುದೇ ರೀತಿಯ ಸಮಸ್ಯೆಗಳಿದ್ದಾಗಿಲ್ಲ. ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವದಲ್ಲೇ ಪುನಃ ಮೂರನೇ ಬಾರಿಗೆ BJPಯ ಮತ್ತು BJP ಪಕ್ಷದ ಜೊತೆಯಲ್ಲಿರ್ತಕ್ಕಂಥ NDA ಅಲಯನ್ಸ್ನ ಪಕ್ಷಗಳೇನಿದ್ದಾವೆ ಎಲ್ಲರೂ ಜೊತೆಗೂಡಿ ರಾಷ್ಟ್ರದ ಒಂದು ಭದ್ರತೆಗೆ, ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿಗಳನ್ನ ಸುಧಾರಿಸ್ತಕ್ಕಂಥದ್ದಕ್ಕೆ ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಬಹುಶಃ ಮೂರನೇ ಸರ್ಕಾರ ರಚನೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಈಗ ಮಧ್ಯಾಹ್ನದಿಂದನೇ ಈ ರಿಸಲ್ಟ್ ಯಾವಾಗ ಸ್ವಲ್ಪ ಸ್ವಲ್ಪ ಬಂತು, ಸೊ ಅಲ್ಲಿಂದನೇ ಹಾವು ಏಣಿ ಆಟ ಶುರುವಾಗಿದೆ. ಒಂದ್ ಕಡೆ NDA, ಮತ್ತೊಂದು ಕಡೆ ಇಂಡಿಯಾ. ಸೊ ಇದು ಕೆಲವರು ಕಿಂಗ್ ಮೇಕರ್ ಆಗೋ ಸಾಧ್ಯತೆಗಳಿದೆ ಅಂತ ಹೇಳ್ತಾ ಇದ್ದಾರೆ ಇಡೀ ದೇಶದಲ್ಲಿ.
ಇಲ್ಲ, ಅದು ಇವತ್ತಿನ ಈ ಒಂದು ಫಲಿತಾಂಶ ಏನಿದೆ, ಇವತ್ತು ಎಲ್ಲರ ಒಂದು ಸಹಮತಗಳು, ಎಲ್ಲರ ಒಂದು ಪರಸ್ಪರ ವಿಶ್ವಾಸದಲ್ಲಿ ಕೆಲಸ ಮಾಡಬೇಕು. ಇಲ್ಲಿ ಯಾವುದೇ ರೀತಿಯ ಇವತ್ತಿನ ಒಂದು ಫಲಿತಾಂಶದ ಆಧಾರದ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದಾಗಲಿ, ಇಲ್ಲ ನಮ್ಮ ಸ್ವಾರ್ಥದ ರಾಜಕಾರಣ ಮಾಡೋದಕ್ಕಾಗಲಿ ಯಾರೂ ಸಹ ಕೈ ಹಾಕಬಾರ್ದು ಅನ್ನೋದು ನನ್ನ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಸಿದ್ದರಾಮಯ್ಯ ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದ್ರು, 25 ವರ್ಷದಿಂದ ರಿಪಬ್ಲಿಕ್ ಆಫ್ ಹಾಸನ್ ಮಾಡ್ಕೊಂಡಿದ್ರು, ಯಾಕೆ ಹಾಸನ್ ಸೋತ್ರು ಅನ್ನೋದು ಕ್ವಶನ್ ಮಾರ್ಕ್.
ನೋಡಿ, ಹಾಸನ್ ಸೋಲ್ಲಲಿಕ್ಕೆ ಕಾರಣ ಬೇರೆ ಬೇರೆ ವಿಷಯಗಳಿದೆ. ಅದು ಕಾಂಗ್ರೆಸ್ನ ಗೆಲುವಲ್ಲ. ಅದು ಹಾಸನದಲ್ಲಿ ಗೆದ್ದಿರತಕ್ಕಂಥದ್ದು ಕಾಂಗ್ರೆಸ್ನ ಗೆಲುವಲ್ಲ. ಅದು ಅವರು ಇದೊಂದು ಚುನಾವಣೆಯ ಫಲಿತಾಂಶ ಏನಿದೆ, ಫಲಿತಾಂಶ ಅವರು ಕಾಂಗ್ರೆಸ್ನ ಅಭ್ಯರ್ಥಿ ಚುನಾವಣಾ ಫಲಿತಾಂಶದ ಘೋಷಣೆ ನಂತರ ಮೊದಲು ಯಾರ ಮನೆಗೆ ಹೋದರು? ಕಾಂಗ್ರೆಸ್ ನಾಯಕರು ಮನೆಗೆ ಹೋದರು, ಯಾರ ಮನೆಗೆ ಹೋದರು? ಪೆಂಡ್ರೆ ವಂಚಿತರ ಮನೆಗೆ ಹೋದರು, ಯಾರ ಮನೆಗೆ ಹೋದರು?
ಇದೆಲ್ಲ ಚರ್ಚೆ ಬೇಡ. ಸಿದ್ದರಾಮಯ್ಯನವರು ನಾವು ಹಾಸನ ಜಿಲ್ಲೆಯನ್ನು ಎಂದೂ ಸಹ ದೇವೇಗೌಡರು ರಾಜಕಾರಣಕ್ಕೆ ಬಂದಂಥ ದಿನ 60 ವರ್ಷಗಳಾಗಿದೆ, ಎಂದೂ ಸಹ ಹಾಸನ ಜಿಲ್ಲೆಯ ರಾಜಕಾರಣದಲ್ಲಿ ದಬ್ಬಾಳಿಕೆಯ ರಾಜಕಾರಣ ನಾವು ಮಾಡಲಿಕ್ಕೆ ಹೋಗಿಲ್ಲ ನಮ್ಮ ಕುಟುಂಬದಲ್ಲಿ. ಇದೆಲ್ಲ ಮಧ್ಯದಲ್ಲಿ ಏನೋ ಒಂದು ಸಣ್ಣ ಒಂದು ಘಟನೆಗಳೇನಿದೆ, ಇದು ದೊಡ್ಡ ಮಟ್ಟದಲ್ಲಿ ಬೃಹದೀಕರಿಸಿರ್ತಕ್ಕಂಥದ್ದೇನಿದೆ, ಅದಕ್ಕೆ ಕಾಲ ಉತ್ತರ ಕೊಡ್ತೇನೆ, ನಾನು ಅದರ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಆದರೂ ಒಂದು ಮಾತನ್ನೇ ಹೇಳ್ತೇನೆ, ಹಾಸನ ಜಿಲ್ಲೆಯ ಜನತೆಗೂ ನಮಗೂ ಇರ್ತಕ್ಕಂಥ ಬಾಂಧವ್ಯವೇ ಬೇರೆ. ಈ ಚುನಾವಣೆಯಲ್ಲಿ ಕುತಂತ್ರದ ರಾಜಕಾರಣದ ಮುಖಾಂತರ ಕೆಲವು ವ್ಯಕ್ತಿಗಳ ನಡವಳಿಕೆಗಳಿಂದ ಈ ಚುನಾವಣೆಯಲ್ಲಿ ಸೋಲಾಗಿರ್ತಕ್ಕಂಥ 40,000 ಓಟ್ ಬದಲಾವಣೆ ಏನು ದೊಡ್ಡ ವಿಷಯವೇ?
ಸರ್,
ಇವತ್ತು ಆ ರೀತಿ ಹೋದರೆ ರಿಪಬ್ಲಿಕ್ ಅಂತಕ್ಕಂಥದ್ದು ನೀವು ಕೇಳೋದಾದರೆ, ಇವತ್ತು ಬೆಂಗಳೂರು ಗ್ರಾಮಾಂತರದ ರಿಸಲ್ಟ್ ಇದೆಯಲ್ಲ, ಅದನ್ನ ಹೇಳಿ ಸಿದ್ದರಾಮಯ್ಯವ್ರಿಗೆ ಹೇಳ್ತಕ್ಕಂಥದ್ದು, ಬೆಂಗಳೂರು ಗ್ರಾಮಾಂತರದ ರಿಪಬ್ಲಿಕ್ ಏನಿತ್ತು, ರಾಮನಗರ ಜಿಲ್ಲೆಯ ರಿಪಬ್ಲಿಕ್ ಅಂತಕ್ಕಂಥದ್ದೇನು ಇಟ್ಕೊಂಡಿದ್ರು, ಅದಕ್ಕೆ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜನತೆ dr manjunath ಅವರಿಗೆ ಇವತ್ತು 2,65,000ಕ್ಕೂ ಹೆಚ್ಚಿನ ಬಹುಮತ ಏನಿದೆ, ಅಲ್ಲಿಯ ರಿಪಬ್ಲಿಕ್ ಆಡಳಿತವನ್ನು ಇವತ್ತು ಕೊನೆಗೊಳಿಸಿದ್ದಾರೆ ಅಂತಕ್ಕಂಥ ಹೇಳಿದ್ರೆ ನಾನು ಮುಖ್ಯಮಂತ್ರಿಗಳದ್ದು ಹೇಳಿದರೆ ಒಪ್ಕೋತೀನಪ್ಪ.
ಅದಕ್ಕೂ dk suresh ಹೇಳ್ತಾರೆ ತಂತ್ರ ಕುತಂತ್ರ ಮಾಡಿದ್ದಾರೆ ಎರಡು ಪಕ್ಷದ.
ಏನು ಹೇಳ್ತಾರೆ? ಯಾವ ಕುತಂತ್ರ? 2,65,000 ಮತ ಪಡಿಬೇಕಾದ್ರೆ ಕುತಂತ್ರದಲ್ಲಿ ತಗೊಳಕ್ಕಾಗತ್ತಾ? ಪ್ರೀತಿ ವಿಶ್ವಾಸದಲ್ಲಿ ತಗೋಬೇಕು.
ಸರ್, ಈಗ ನಿಮಗೆ NDA ನಾಯಕರಿಂದ ಕಾಲ್ ಬಂದಿದೆಯಾ ಸರ್? ಡೆಲ್ಲಿಗೆ ಬಂದು ಯಾವಾಗ ಹೋಗ್ತಿದ್ದೀರಾ ಸರ್?
ಇಲ್ಲ, ನಾಳೆ ದಿನ NDA ಸಭೆ ಕರೆದಿದ್ದಾರೆ, ಬಹುಶಃ ಎಲ್ಲ NDA ಪಾರ್ಟ್ನರ್ಗಳ ಸಭೆ ಕರೆದಿದ್ದಾರೆ, ನಾಳೆ ಹೋಗ್ತಾ ಇದ್ದಾರೆ.
ಸರ್, ಮೋದಿಯವರು ಏನು ಆ ಅಲೆಯನ್ನು ಸೃಷ್ಟಿಸಿದ್ರು, ಆ ಗೆಲುವು ಸಿಕ್ಕಿಲ್ಲ, ಬಿಜೆಪಿಗೆ ಬಹುಮತ ಬಂದಿಲ್ಲ, NDAಗೆ 290 ಬಂದಿದೆ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ.
ಇಲ್ಲ, ಒಂದೊಂದು ಬಾರಿ ಕೆಲವು ನಮ್ಮ ನಿರೀಕ್ಷೆಗಳು ತಲುಪಲಿಕ್ಕಾಗೋದಿಲ್ಲ. ಈಗ ಕಳೆದ 2023 ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ನವರು ಏನು 120 ಗೆದ್ದುಬಿಡ್ತೀವಿ ಅಂತ ತಿಳ್ಕೊಂಡಿದ್ರಾ? 136 ಗೆಲ್ತೀವಿ ಅಂತೇಳಿ ಅವರೇ ಲೆಕ್ಕಾಚಾರ ಮಾಡಿದ್ದು 80, 85 ಲೆಕ್ಕಾಚಾರ ಮಾಡಿದರು. ಅವ್ರು ಬರ್ಲಿಕ್ಕೆ ಕಾರಣ ಏನು? BJPಯ ಮತ್ತು JDSನ ಒಂದು ಪರಸ್ಪರ ನಾವು ಪೈಪೋಟಿ ಮಾಡಿದಂಥದ್ದೇನಿದೆ, ಮೊದಲನೇ ಬಾರಿಗೆ ಹಳೆ ಕರ್ನಾಟಕದ JDSನ ಒಂದು ಶಕ್ತಿ ಇದ್ದಂಥ ಜಿಲ್ಲೆಗಳಲ್ಲೂ BJP ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅಂತ ಪ್ರಯತ್ನ ಪಟ್ಟರು ಕಳೆದ ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆಯಲ್ಲಿ. ಆದ್ದರಿಂದ ಕಾಂಗ್ರೆಸ್ಸು 136 ಗೆದ್ದರ ಹೊರತು ಅವರ ಸ್ವಂತ ಶಕ್ತಿ ಮೇಲೆ 136 ಗೆದ್ದಿದ್ದಲ್ಲ ಅವರು. BJP JDSನ ಹೊಂದಾಣಿಕೆ ಇವತ್ತು ಕಳೆದ ವಿಧಾನಸಭೆ ಚುನಾವಣೆಯಲ್ಲೇ ಆಗಿದ್ದರೆ ಇವತ್ತು ಅವರೆಲ್ಲ ಅಧಿಕಾರದಲ್ಲಿರೋರು.
ಸರ್,
ಇವತ್ತು ಮೈತ್ರಿ ಸರ್ಕಾರ ಅಧಿಕಾರದಲ್ಲಿರೋದಿಲ್ಲ. 2006ರಲ್ಲಿ ನಡೆಸಿದಂಥ ಸರ್ಕಾರ ತರಬಹುದಾಗಿತ್ತು. ಇದೆಲ್ಲ ಚುನಾವಣೆಯ ಫಲಿತಾಂಶದ ನಂತರ ತೀರ್ಮಾನ ಮಾಡಿ BJP JDS ಎರಡೂ ಒಂದಾಗಿ ಹೋಗಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರಿಂದ ಇವತ್ತು ನನ್ನ ನಿರೀಕ್ಷೆ ಇದ್ದಿದ್ದು 25 ಸ್ಥಾನ.
ಇವತ್ತು ನನಗಿದ್ದಿದ್ದು 25 ಸ್ಥಾನ ನಾವು ಗೆಲ್ತೀವಿ ಅಂತೇಳಿ, ಅದರಲ್ಲೂ ಸ್ವಲ್ಪ ನಮ್ಮ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಸೋತಿರ್ಬೋದು. ಕಾಂಗ್ರೆಸ್ಗೆ ಇವತ್ತು ಸಹ ರಿಯಲ್ಲಾಗಿ ನಾವು ಹೇಳೋದಾದರೆ ಅವರ ಶಕ್ತಿ 4ರಿಂದ 5 ಅಷ್ಟೇ. ಇನ್ನುಳಿದಿದ್ದು ನಮ್ಮಿಂದಲೇ ನಮ್ಮ ಆಂತರಿಕವಾದಂಥ ಒಂದು ಕೆಲವು ಸಮಸ್ಯೆಗಳಿಂದ ಗೆದ್ದಿದ್ದಾರೆ.
ಸರ್, ಈಗ ಜೆಡಿಎಸ್ ಮೈತ್ರಿ, ಬಿಜೆಪಿ ಮೈತ್ರಿ, ಆಡಳಿತ ಕಾಂಗ್ರೆಸ್ಗೆ ಏನು ಸಂದೇಶ ಕೊಟ್ಟಿದೆ ಸರ್ ಈ ಫಲಿತಾಂಶ ಮೂಲಕ ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಇವರ ಗ್ಯಾರಂಟಿಗಳನ್ನು ಜನ ಮೆಚ್ಚಿಲ್ಲ. ಜನಕ್ಕೆ ಗ್ಯಾರಂಟಿದು ಒಂದು ಭಾಗ, ಬಡವರಿಗೆ ನಾನು ಕೊಡೋದಕ್ಕೆ ನಾನು ವಿರೋಧ ಮಾಡಲ್ಲ. ಆದರೆ ಗ್ಯಾರಂಟಿಗಳ ಜೊತೆಗೆ ರಾಜ್ಯದ ಅಭಿವೃದ್ಧಿ ಸಂಪೂರ್ಣ ಕುಂಠಿತ ಆಗಿದೆ. ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣ ಈ ಸರ್ಕಾರ ಮರೆತೇ ಹೋಗಿದೆ. ಬೆಂಗಳೂರು ನಗರದ್ದೇ ಹೇಳೋದಾದರೆ ಏನು ಅಚೀವ್ಮೆಂಟ್ ಇವರದು? ಬ್ರ್ಯಾಂಡ್ ಬೆಂಗಳೂರು ಅಂತಕ್ಕಂಥ ಘೋಷಣೆ ಮಾಡಿದ್ಬಿಟ್ರೆ ಏನು ಮಾಡಿದ್ದಾರೆ ಬೆಂಗಳೂರಿನ ಸಮಸ್ಯೆಗಳಿಗೆ ಪರಿಹಾರ? ರೈತರ ಸಮಸ್ಯೆಗಳಿಗೆ ಪರಿಹಾರ ಏನು ಕೊಟ್ಟಿದ್ದಾರೆ? ಏನೇನು ಪರಿಸ್ಥಿತಿಗಳಿದೆ? ಈಗ ಮುಂದಿನ ದಿನಗಳ ಯಾವ ರೀತಿ ಆಡಳಿತ ನಡೆಸ್ತಾರೆ ನೋಡೋಣಂತೀಗ, ಕಾದು ನೋಡೋಣಂತೆ.
ಸಂದೇಶ ಏನು ಸರ್ ಈಗ ಕಾಂಗ್ರೆಸ್ಗೆ ಸಂದೇಶ ಏನು ಸರ್ ಮೈತ್ರಿಯಿಂದ?
ಹಾಂ, ಕಾಂಗ್ರೆಸ್ಗೆ ಈ ಒಂದು ವರ್ಷದ ಆಡಳಿತ ಇದೆಯಲ್ಲ, ಇದೇ ರೀತಿ ಆಡಳಿತ ನಡೆಸಿದ್ರೆ ಕಾಂಗ್ರೆಸ್ ಜನರ ಹೃದಯದಿಂದಲೇ ಕಣ್ಮರೆ ಆಗ್ತಕ್ಕಂಥ ದಿನಗಳು ದೂರ ಇಲ್ಲ. ಈ ಚುನಾವಣಾ ಫಲಿತಾಂಶ ಏನಿದೆ, ಈ ಚುನಾವಣಾ ಫಲಿತಾಂಶವನ್ನೇ ನಾವು ವ್ಯಾಖ್ಯಾನ ಮಾಡೋದಾದರೆ ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಧೂಳಿಪಟ ಆಗುತ್ತೆ.
ಸರ್, ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಜೆಡಿಎಸ್ ಅಭ್ಯರ್ಥಿನೇ ಇರ್ತಾರ, ಏನಾಗುತ್ತೆ ಸರ್ ಮುಂದೆ?
NDA ಅಭ್ಯರ್ಥಿ ಇರ್ತಾರೆ, BJP JDSನ NDA ಅಭ್ಯರ್ಥಿ ಇರ್ತಾರೆ.
ಜನ ಬಹಳ ಪ್ರೀತಿಯಿಂದ, ಅಭಿಮಾನದಿಂದ ನಮಗೆ ಮತವನ್ನು ಕೊಟ್ಟಿದ್ದಾರೆ. ಬಹಳ ಅಭಿಮಾನ ಪ್ರೀತಿಯಿಂದ ಕೊಟ್ಟಿದ್ದಾರೆ. ಯಾಕೆಂದರೆ 8 ವಿಧಾನಸಭಾ ಕ್ಷೇತ್ರಗಳನ್ನು ನಾನು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಜನ ಸ್ಪಂದಿಸುವಂಥ ರೀತಿ, ಜನ ನಮಗೆ ಕೊಟ್ಟಂಥ ಪ್ರೀತಿ, ಅವರ ಭಾವನೆಗಳನ್ನು ನೋಡಿದಾಗಲೇ ನನಗೆ ಆವಾಗಲೇ ಖಂಡಿತವಾಗಿ ನಾವು ಗೆಲ್ತೀವಿ ಅನ್ನುವ ವಿಶ್ವಾಸ ಇತ್ತು. ಅಂದರೆ ಈ ಲೀಡ್ ಬಗ್ಗೆ ಕೆಲವರು ಕೇಳ್ತಾರೆ, ನೀವಿಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರ ಅಂತ ಕೇಳ್ತಾರೆ. ಸೊ ಆದರೆ ನಮಗೆ ಈ ಫೀಡ್ಬ್ಯಾಕು ಮತ್ತು ಜನರ ಪ್ರತಿಕ್ರಿಯೆ ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ಬಹಳ ಒಂದು ಅಂಡರ್ ಕರೆಂಟ್ ಇತ್ತು, ಗುಪ್ತಗಾಮಿನಿ ಅಂತ ಹೇಳ್ತೀವಿ, ಅದು ತುಂಬ ಇತ್ತು. ಸೊ ಎರಡು ರೇಂಜು ನಮ್ಮ ಮನಸ್ಸಲ್ಲಿ, ನಮ್ಮ ಅಸೆಸ್ಮೆಂಟಲ್ಲಿತ್ತು. ಒಂದು 50,000 ಲೀಡಲ್ಲಿ ಗೆಲ್ಬೋದು ಅಥವಾ 2 ಲಕ್ಷ ಹತ್ರ ಲೀಡಲ್ಲಿ ಗೆಲ್ಬೋದು ಅಂತ ಎರಡು ರೇಂಜ್ ಇಟ್ಕೊಂಡಿದ್ವಿ. ಇವತ್ತು ಹೈಯೆಸ್ಟ್ ರೇಂಜಲ್ಲೇ ನಾವು ಜಯಗಳಿಸಿದ್ದೇವೆ. ಅಂದರೆ ಇಲ್ಲಿ JDS ಮತ್ತು BJP ಕಾರ್ಯಕರ್ತರು ಬಹಳ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಅದು ಒಂದು ಈ ಚುನಾವಣೆಗೆ ಆನೆ ಬಲ ಸಿಕ್ತು. ಸೊ ಎಲ್ಲ ಕ್ಷೇತ್ರಗಳಲ್ಲೂ ಬಹಳ ಉತ್ಸಾಹದಿಂದ ಒಂದು ಫೆಸ್ಟಿವಲ್ ಅಂತ ಏನು ಹೇಳ್ತೀವಿ, ಒಂದು ಹಬ್ಬದ ರೀತಿ ಚುನಾವಣೆಯನ್ನು ಆಚರಣೆ ಮಾಡಿ ಇದು ನಡೆಸಿದರು. ಹೀಗಾಗಿ ಅದರಿಂದ ಈ ಗೆಲುವು ಏನಿದೆ, ಯಾಕೆಂದರೆ ಈ ಕ್ಷೇತ್ರ ಪ್ರತಿಷ್ಠಿತ ಕ್ಷೇತ್ರ ಆಗಿತ್ತು, ದೇಶದಲ್ಲಿ ಒಂದು ಪ್ರತಿಷ್ಠಿತ ಕ್ಷೇತ್ರ, ಎಲ್ಲರೂ ಕೂಡ ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಿದರು. ಇವನ್ನು ಮೀಡಿಯಾ ಕೂಡ ಹೆಚ್ಚು ಗಮನ ಹರಿಸಿದರು ಈ ಕ್ಷೇತ್ರದ ಬಗ್ಗೆ. ಹೀಗಾಗಿ ಇದು ಪ್ರತಿಷ್ಠಿತ ಕ್ಷೇತ್ರ ಮತ್ತು ಹೈ ವೋಲ್ಟೇಜ್ ಕ್ಷೇತ್ರ ಅಂತಲೂ ಕೂಡ ಇತ್ತು. ಬೇರೆ ಬೇರೆ ಕಾರಣಗಳಿಗೆ ಇದನ್ನ ಹೈ ವೋಲ್ಟೇಜ್ ಕ್ಷೇತ್ರ ಅಂತಲೂ ಕೂಡ ಹೇಳ್ತಾ ಇದ್ರು. ಹೀಗಾಗಿ ಇದಕ್ಕೆ ಹೆಚ್ಚು ಮಹತ್ವ ಬಂದಿತ್ತು. ರಾಜ್ಯದಲ್ಲಿ ಮತ್ತು ರಾಷ್ಟ್ರಮಟ್ಟದಲ್ಲಿ ಹೆಚ್ಚು ಆಯಿತು. ಈ ಗೆಲುವು ಏನಿದೆ, ಈ ಗೆಲುವು ಇದು ಎಲ್ಲ ನಮ್ಮ ಈ ಕ್ಷೇತ್ರದ ಮತದಾರರ ಗೆಲುವು ಅಂತ ಹೇಳ್ತೀನಿ. ಇದು ನನ್ನ ಗೆಲುವಲ್ಲ, ಇದು ಪ್ರಜ್ಞಾವಂತ ಮತ್ತು ವಿಚಾರವಂತ ಮತದಾರರ ಗೆಲುವು. ಈ ಗೆಲುವನ್ನು ಅವ್ರಿಗೆ ಕೂಡ ಅರ್ಪಣೆ ಮಾಡ್ತೇವೆ, ಕಾರ್ಯಕರ್ತರಿಗೆ ಅರ್ಪಣೆ ಮಾಡ್ತೇವೆ ಈ ಗೆಲುವನ್ನು. ಏಕೆಂದರೆ ಜನಶಕ್ತಿ ಎಲ್ಲ ಶಕ್ತಿಗಿಂತ ಬಹಳ ದೊಡ್ಡ ಶಕ್ತಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅಂದರೆ ಜನಶಕ್ತಿ. ಇವತ್ತು ಜನಶಕ್ತಿ ಏನು ಅನ್ನೋದನ್ನ ಕ್ಷೇತ್ರ ತೋರಿಸ್ಕೊಟ್ಟಿದೆ.